ಇಡೀ ಟೀಮ್ನೆಲ್ಲ ಬಿಟ್ಟು ಇದು ವಾಪಸ್ ಬರ್ತಾ ಇರ್ತದೆ. ವಾಪಸ್ ಬರ್ಬೇಕಾದ್ರೆ ಆಲ್ದೂರ್ ಹತ್ರ ಒಂದು ಹೆಡದಾಳ ಅಂತ ಒಂದು ಊರಿದೆ. ಅಲ್ಲಿ ಒಬ್ಬಳನ್ನ ಕೃಷಿ ಕಾರ್ಮಿಕ ಒಬ್ಬಳ ಹುಡುಗಿನ ಸಾಯಿಸಾಕ್ತದೆ. ಅಲ್ಲಿಂದ ಬಂದಿದ್ದು ಈಗೇನು ಸತ್ತೋಯ್ತು ಕಂಚಕಲ್ ದುರ್ಗ ಅಂತ, ಆ ಜಾಗದಲ್ಲೇ ಮತ್ತೆ ವಾಪಸ್ ಬಾಸ್ತಿಗೆ ಹೋಗ್ತದೆ.
ಹ್ಞೂ.
ಮತ್ತೆ ಆನೆಯ ಹಿಡಿಯೋಕೆ ಅಂತ ನಮ್ಮ ದಸರಾ ಆನೆಗಳೆಲ್ಲ ಬರ್ತವೆ. ಅದು ಡಿಸೆಂಬರ್ ತಿಂಗಳು. ನಾನು ಹೋಗಿದ್ದೆ ಆನೆ ಹುಡ್ಕೊಂಡು. ಅವಾಗಲೇ ಆ ಆನೆಗೆ ಮದ ಬಂದಿತ್ತು. ಅದರದ್ದು ಕೋರೆಗಳು ವಿಶೇಷ ಕೋರೆಗಳು, ಬೇರೆ ಆನೆಗಳಂಗಲ್ಲ, ಹೀಗಿತ್ತು ಮುಂದಕ್ಕೆ. ಅದು ಇಷ್ಟು ದಪ್ಪ ಕೋರೆಗಳು, ಸುಮಾರು 30-35 ವರ್ಷದ ಆನೆ, ಅಷ್ಟು ಹೈಟು ಅಷ್ಟು ದಪ್ಪ 35 ವರ್ಷದ ಆನೆ ನಾನು ನೋಡಿರಲೇ ಇಲ್ಲ. ಆಮೇಲೆ ನಾನು ಹೋಗಿದ್ದೆ. ಅವತ್ತು ಒಂದು ದಿವಸ ಶನಿವಾರ ನಾನು ಬಾಸ್ತಿ ಕಾಡು ಬಾರ್ಡ್ರಲ್ಲಿದ್ದಾಗ ಅಲ್ಲೇ ಆನೆಗಳ ಏನು ಬಾಸ್ತಿ ಮೀಸಲು ಫಾರೆಸ್ಟ್ ಇದೆ, ಹಿಂದೆ ಆನೆಗಳ ವಾಸಸ್ಥಾನ ಆಗಿತ್ತು. ಆ ಪಕ್ಕದಲ್ಲಿ ಒಂದು ಕಾಡು, ಅದು ಆನೆಗಳ ಪಕ್ಕಾ ಕಾರಿಡಾರ್ ಅದು. ಅಲ್ಲಿ ಒಂದು ಡೈನಮೈಟ್ ಬ್ಲಾಸ್ಟ್ ಆಯಿತು ಅವತ್ತು ಶನಿವಾರ 1:40. ಆಮೇಲೆ ನಾನು ಕರೆಕ್ಟಾಗಿ ಅಲ್ಲಿ ಹೋಗಿ ವಿಚಾರಿಸ್ಬೇಕಾರೆ ಅಲ್ಲೊಂದು ಭೈರವೇಶ್ವರ ಸ್ಟೋನ್ ಕ್ರಷರ್ ಅಂತ ಯಾರೋ ಒಬ್ಬ ಆನೆಗಳ ರಿಸರ್ವ್ ಫಾರೆಸ್ಟ್, ಆನೆಗಳದ ಆನೆ ಕಾಡು ಹತ್ರನೇ ಏರ್ ಡಿಸ್ಟೆನ್ಸ್ ಏನು ಅರ್ಧ ಕಿಲೋಮೀಟ್ರು ಇಲ್ಲ, ಅಷ್ಟು ದೂರದಲ್ಲಿ ಒಂದು ಕ್ರಷರ್ ಹಾಕ್ಯಂದರೆ ಮಾಡಾಗಿಲ್ಲ.
ಹಂಗೆ ಮಾಡಂಗಿಲ್ಲ ಅಲ್ವಾ ಅಣ್ಣ? ಹಾಂ.
ಆಮೇಲೆ ಏನಾಯಿತು, ಅದು ಪಕ್ಕ ಆನೆ ಕಾರಿಡಾರು.
ಹ್ಞೂ.
ಆ ಕಾರಿಡಾರ್ ಕಟ್ಟಾದ್ಮೇಲೆ ಆನೆಗಳು ಆ ಕಡೆ ಈ ಕಡೆ ಹೋಗಿ ಶುರು ಮಾಡಿದ್ದಾವೆ. ಆಮೇಲೆ ಏನಾಯಿತು, ನಾನು ಬಂದೆ ಆ ಕಾಡನ್ನೆಲ್ಲ ನೋಡ್ಕೊಂಡು ಮತ್ತಾವರದಲ್ಲಿ, ಚಿಕ್ಕಮಗಳೂರು ಹತ್ರ ಮತ್ತಾವರದ ಹತ್ರ ಆನೆ ಕ್ಯಾಂಪ್ ಇತ್ತು. ಆಮೇಲೆ ನಾನು ಅಲ್ಲಿ ಹೋಗಿ ನಾನು ಇವನಿಗೆ ಹೇಳಿದೆ, ವಸಂತಗೆ, ವಸಂತ ಆನೆ ಭಾರಿ ಡೇಂಜರು, ಅದಕ್ಕೆ ಕೋರೆಗಳು ಸಿಕ್ಕಾಪಟ್ಟೆ ಉದ್ದ ಮತ್ತು ಸ್ಟ್ರೈಟ್ ಇದ್ದಾವೆ, ಯಾವುದೇ ಆನೆ ಅದರ ಹತ್ರ ಫೈಟ್ ಮಾಡಿದರೆ ಆ ಫೈಟ್ ಮಾಡೋ ಆನೆದ ಕಣ್ಣೇ ಹೋಗ್ಬೋದು, ಆ ರೀತಿ ಅದ್ರದ್ದು ಕೋರೆ. ಆ ಕೋರೆ ಒಳಗೆ ಇನ್ನೊಂದು ಆನೆ ತಲೆ ಸಿಕ್ಕಾಕನ್ ಚಾನ್ಸು ಇದೆ. ಆಮೇಲೆ ಆನೆ ಸಾಲಿಡ್ ಆನೆ, ಸುಮಾರು 10-11 ಅಡಿ ಎತ್ತರ, ಒಂದು 6,000 kg ತೂಕ ಇದೆ, ಜೊತೆಗೆ ಮದ ಬಂದಿದೆ, ಜೊತೆಗೆ ಮನುಷ್ಯರನ್ನ ಬೇರೆ ಸಾಯಿಸೋ ಆನೆ. ಕಾಡಾನೆಗಳು ಅವು ಕಾಡಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ತವೆ, ಆದರೆ ನಿನ್ನ ಸಾಕಿದ ಆನೆ ಹೋಗಕ್ಕೆ ಆಗಲ್ಲ, ನೀನು ಅದ್ರ ಮೇಲೆ ಕೂತ್ಕೊಂಡು ಹೋಗ್ಬೇಕು, ನೀನು ಕೂರಕ್ಕೆ ಅಲ್ಲಿ ಬಿದಿರುಗಳೆಲ್ಲ ತಲೆಗೆಲ್ಲ ಹೊಡಿತವೆ, ನೀನು ನಡ್ಸ್ಕೊಂಡು ಕರ್ಕೊ ಹೋಗ್ಬೇಕಷ್ಟೇ, ನೀನು ಬೇಡ, ಈಗಾಗಲೇ ನಾವು ಅರ್ಜುನನ್ನ ಕಳ್ಕೊಂಡಾಗಿದೆ, ನೀನು ಹೋಗಿಬಿಡು ಅಂದೆ. ಹಂಗಂದ ಕೂಡಲೇ ಇವನು ಹೇಳ್ದ, ಅವತ್ತೇ ಏನೋ ಕಿತಾಪತಿ ತಕ್ಕೊಂಡು ನನ್ನ ಅದು ಅಲ್ದಲೆ ಅಭಿಮನ್ಯಿಗೆ ಹಿಂದೆ ಒಂದು ಸತಿ 4-5 ವರ್ಷದ ಹಿಂದೆ ಮೈಸೂರು ಹತ್ರ ಆನೆ ಹಿಡಿಯೋಕ್ಕೆ ಹೋಗೋತ್ತಿಗೆ ಅಲ್ಲಿ ನೆಲ ಬಾಂಬ್ ಇಟ್ಟಿರ್ತಾರೆ.
ಹಾಂ, ಅದು ಹೇಳಿದ್ರಿ.
ಆ ಬಾಂಬ್ ಬ್ಲಾಸ್ಟ್ ಆಗಿ ಅದಕ್ಕೊಂದು ಕಾಲಿಗೆ ಪೆಟ್ಟಾಗಿ ನೋವು ಈಗಲೂ ಉಂಟು.
ಕಾಲಿಗೆ.
ಆ ಡೌನಲ್ಲಿ ಅಭಿಮನ್ಯು ಇಳಿದ್ರೆ ಆಮೇಲೆ ಇವಕ್ಕೆಲ್ಲ ಅಂಥ ಜಾಗದಲ್ಲೆಲ್ಲ ನಡೆದು ಅಭ್ಯಾಸ ಇಲ್ಲ. ಆಮೇಲೆ ನೀನು ಕರ್ಕೊಂಡು ಹೋಗು ಅಂದ್ಕೊಳ್ಳ, ಅವ್ನು ಹೋದ, ಆ ಕ್ಯಾಂಪೇ ಕ್ಲೋಸ್ ಆಯಿತು.
ಇದೇ ಆನೆ ಹಿಡಿಯೋ ವಿಷಯದಲ್ಲ ಏನು?
ನನಗೆ ಈ ಆನೆಯ ನನಗೆ ಮೇಯ್ನ್ ಬೇಕಾಗಿದ್ದು ಈ ಆನೆ ಹೆಂಗಾರ ಉಳಿಸ್ಕೊಳಣ ಅಂತ.
ಹಾಂ ಹಾಂ.
ಯಾಕೆಂದರೆ ಅಂಥದ್ದೊಂದು ಆನೆ ಕಾಡಲ್ಲಿ ಇರಬೇಕು ಆಲ್ದೂರಲ್ಲಿ. ಆ ಆನೆಗೆ ಅಲ್ಲಿ ಲೋಕಲರು ಒಂದು ಹೆಸರಿಟ್ಟಿದ್ರು, ಗಂಟಾನೆ ಅಂತ.
ಗಂಟು.
ಈ ಆನೆಗೆ ಎಡಭಾಗ ತೊಡೆ ಹತ್ರ ಈ ಭಾಗದಲ್ಲಿ ಒಂದಿಷ್ಟು ದಪ್ಪ ಗಂಟಿತ್ತು, ತಣ್ಣೀರಿಗೂ ಇತ್ತು.
ತಣ್ಣೀರ್ಗೂ ಇತ್ತಲ್ಲ.
ತಣ್ಣೀರಿಗೆ ಎಲ್ಲಿತ್ತು ಅಲ್ಲೇ ಇದಕ್ಕೂ ಇತ್ತು.
ಸೇಮು. ಇದೆಲ್ಲೂ ಕಾಣಿಸ್ಕೊಂಡಿಲ್ವಾ ವಿಡಿಯೋ ಫೋಟೋದಲ್ಲಿ?
ಅದು ಹಿಂದೆ ಎಲ್ಲ ಕಾಣಿಸ್ಕೊಂಡಿದೆ ನನ್ನ ಹತ್ರ, ಅದರ ವಿಡಿಯೋ ಫೋಟೋಗಳು ಎಲ್ಲ ಇದೆ.
ಹಾಂ ಹಾಂ
ಆಮೇಲೆ ಏನಾಯಿತು, ಅವನು ಹೋದ. ಈ ಆನೆ ನನಗೆ ಅಲ್ಲಿ ಬೇಕಿತ್ತು, ಅಲ್ಲಿ ಇರಲಿ ಅಂತ. ನನಗೆ ಅಲ್ಲಿ ಆಲ್ದೂರು ಭಾಗದಲ್ಲಿ ಈ ಆನೆ, ನಮ್ಮ ಚಾರ್ಮುಡಿ ಭಾಗ, ನಮ್ಮ ಗುತ್ತಿ ಆ ಭಾಗ, ನಮ್ಮ ಕಾಲಭೈರವ ದೇವಸ್ಥಾನ ಆ ಭಾಗದಲ್ಲಿ ಬೈರ, ಇಲ್ಲಿ ನಮಗೆ Bhima, ಅವು ಬೇಕಿತ್ತು ನಮಗೆ.
ಹಾಂ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ.
ಇದ್ದಿದ್ರೆ ನನಗೊಂದು ಖುಷಿ, ಅದಲ್ಲಿದೆ ಅಲ್ಲಿದೆ ಅಂತ. ಹಾಗಾಗಿ ಇದು ಉಳ್ಕೊಂಡಿತ್ತು. ಯಾವಾಗ ಈಗ ಹಲಸಿನ ಹಣ್ಣು ಸೀಸನ್ ಶುರುವಾಯಿತು, ಊರೊಳಗೆ ಬರೋಕ್ಕೆ ಶುರುವಾಯಿತು. ಊರು ಅಂದರೆ ಕಾಫಿ ತೋಟದೊಳಗೆ. ಅಲ್ಲಿ ಈಗ ಪಶ್ಚಿಮ, ಈಗ ನಾನು ಒಂಥರ ಪಶ್ಚಿಮ ದಿಕ್ಕಿಗೆ ನಾನು ಮುಖ ಹಾಕಿ ಕೂತಿದ್ದೀನಿ. ಆ ಆನೆ ಸತ್ತಲ್ಲಿ ಪಶ್ಚಿಮ ದಿಕ್ಕಿಗೆ ನಾವು ನಿಂತ್ಕೊಂಡ್ರೆ ನನ್ನ ಬಲಭಾಗಕ್ಕೆ ಕಂಚಕಲ್ ದುರ್ಗ, ಅಲ್ಲಿ ಮನುಷ್ಯರೇ ಹತ್ತಂಗಿಲ್ಲ ಅಂಥ ಒಂದು ಬೆಟ್ಟ.
ಹ್ಞೂ.
ನನ್ನ ಎಡಭಾಗಕ್ಕೂ ಒಂದು ಬೆಟ್ಟ, ಮಧ್ಯದಲ್ಲಿ ಒಂದು ವ್ಯಾಲಿ. ವ್ಯಾಲಿ ಅಂದರೆ ಸಖತ್ ಇಳಿಜಾರಾದ ಇದು. ಅದು ಆನೆದೇ ಜಾಗ ಅಲ್ಲ, ಅದು ಸದ್ಯಕ್ಕೆ ಅವು ಕಾರಿಡಾರ್ ಮಾಡ್ಕೊಂಡು, ಯಾಕೆಂದರೆ ಕಾರಿಡಾರ್ನ ಈ ಸ್ಟೋನ್ ಕ್ರಶ್ ಇದು ಮಾಡೋರು, ಕಲ್ಲು ಕೊರೆಯರು ಅದನ್ನ ಮುಚ್ಚಾಕಿದ್ರು. ಹಾಗಾಗಿ ಆನೆ ಅಲ್ಲಿ ಹೋಯ್ತು.
ಕರೆಂಟ್ ಹೊಡೆದಿರೋದು ಅಲ್ಲೇನಾ?
ಅಲ್ಲೇ ಮೇಲೆ ನಿಂತ್ಕೊಂಡಿತ್ತು. ಸುಮಾರು 30-40 ಅಡಿ ಡೌನಲ್ಲಿ ಹಲಸಿನ ಮರ, ಒಂದು ಚಿಕ್ಕ ಹಲಸಿನ ಮರ, ಏನೋ ಒಂದು 15 ಅಡಿ ಇರ್ಬೋದು, ಅದರ ಹಲಸಿನಕಾಯಿ ಇತ್ತು. ಇದು ನಿಧಾನಕ್ಕೆ ಇಳಿದು ಹೋಗ್ತದೆ. ಇಳಿದು ಹೋಗಿ ಹಲಸಿನಕಾಯಿನ ತೆಗೆದು, ಒಂದು ಕೊಂಬೆಲಿ ಹಲಸಿನಕಾಯಿ ಇರುತ್ತೆ, ಕೊಂಬೆ ಹಿಂಗೆ ಬಗ್ಸಿಕ್ಕೂಳೆ ಅಲ್ಲಿ 30-40 ವರ್ಷದಿಂದ ಹಾಕಿದ್ದು ಒಂದು ಲೈನು. ಆ ಎಸ್ಟೇಟ್ನನು ಅದನ್ನ ಲೈನ್ ಕಡ್ದಿಲ್ಲ, ಮೆಸ್ಕಾಮ್ನವರು ಆ ಕಡೆ ಕಾಲಿಟ್ಟಿಲ್ಲ. ಅದು 3 ಫೇಸ್ ಇದು ಸೊಂಡ್ಲಿಗೆ ಸಿಕ್ಕಾಕೊಂಡು ಸೊಂಡ್ಲು ಭಾಗ ಆಗಿ ಅದು ಆನೆ ಕೆಲವೇ ಸೆಕೆಂಡಲ್ಲಿ ಸತ್ತೋಯ್ತು. ಅಂಥ ಆನೆಗಳು ಇನ್ನೂ ಹುಟ್ಟಲ್ಲ. ಇದೊಂದು ಸ್ಪೆಷಲ್ ಆನೆ.
ಈಗ ಅಲ್ಲಿ ಪೋಸ್ಟ್ ಮಾರ್ಟಮ್ ಏನಾದ್ರು ಮಾಡಿದ್ರ ಅಣ್ಣ?
ಪೋಸ್ಟ್ಮಾರ್ಟಮ್ ಮಾಡಿದ್ದಾರೆ.
ಹಾಂ.
ಅಲ್ಲೇ ಬೆಂಕಿನ
ಅಲ್ಲೇ ಬೆಂಕಿನೂ ಕೊಟ್ಟರು. ನಾನು ಹೋದಾಗ ಇನ್ನೂ ಬೆಂಕಿ ಕೊಟ್ಟಿರಲಿಲ್ಲ.
ಹಾಂ ಹಾಂ
ನಾನು ಹೇಳಿದೆ ಮೆಸ್ಕಾಂ ಮೇಲೆ ಕೇಸ್ ಹಾಕಬೇಕು ಅಂತ ಫಾರೆಸ್ಟ್ನವ್ರಿಗೆ. ಹಾಕ್ತೀವಿ ಅಂದರೆ ಅವ್ರು ಹಾಕ್ತಾರೆ.
ಹಾಂ
ಅದು ಅವೆಲ್ಲ ಎಲ್ಲಿ ನಡೀತವೆ, ಅದೆಲ್ಲ ಕೇಸ್ ಬಿದ್ದು ಹೋಗ್ತದೆ. ಅವರು ಅದು ಮೆಸ್ಕಾಂನವ್ರನ್ನ ಹಿಡಿದು ಮೊದಲು ಅರೆಸ್ಟ್ ಮಾಡಬೇಕು. ಜೊತೆಗೆ ಆ ಕಾಫಿ ತೋಟದ ಮಾಲೀಕ ಇದಾನಲ್ಲ, ಅವನ್ನೂ ಒಳಗೆ ಹಾಕ್ಬೇಕು.
ಹಾಂ
ಅವನಿಗೆ ಅವನ ತೋಟದಲ್ಲಿ ನಾವೆಲ್ಲ ಲೈನ್ ಕಡಿಯೋದು ಅಂತ ಜನ ಬಿಟ್ಟು ಆ ಏನು ಎಲೆಕ್ಟ್ರಿಕ್ ಇದು ಏನು ಲೈನ್ ಇರುತ್ತೆ ಅದ್ರ ಸುತ್ತ ಎಲ್ಲ ನಾವು ಕೊಂಬೆ ಕಡಿಸ್ತೀವಿ.
ಹ್ಞೂ ಹ್ಞೂ.
ಅವನು ಅದು ಯಾವುದೂ ಮಾಡಿಲ್ಲ. ಮೆಸ್ಕಾಂನರದು ಅತ್ಲಾಗ ತಲೆ ಹಾಕಿಲ್ಲ. 10 ಅಡಿ ಎತ್ತರದಲ್ಲಿ ವೈಯರ್ ನೇತಾಡ್ದು ಅದು ಆನೆಗಳ ಏರಿಯಾದಲ್ಲಿ ಈಗ ಹೊಸ ಕಾನೂನಿನ ಪ್ರಕಾರ 18 ಅಡಿ ಎತ್ತರದಲ್ಲಿ ವೈಯರ್ ಹೋಗ್ಬೇಕು. ಅದಕ್ಕೆ ಸ್ಪೆಷಲ್ ಕಂಬಗಳನ್ನೇ ಈಗ ಹಾಕ್ತಾ ಇದ್ದಾರೆ. ಆದರೆ ಆ ಭಾಗದಲ್ಲಿ ಅದು ಯಾವುದೂ ಇಲ್ಲ. ಅದು ಪಕ್ಕಾ ಆನೆಗಳಿರೋ ಜಾಗ. ಈಗ ಇನ್ನೂ ಒಂದು ಒಂಟಿ ಆನೆ ಇದೆ ಅಲ್ಲಿ, 5-10 ಆನೆಗಳು ಬರ್ತಾ ಹೋಗ್ತಾ ಇರ್ತವೆ. ಇದು ಮೆಸ್ಕಾಂನವರು ಮತ್ತು ಆ ತೋಟದ ಓನರು ಮತ್ತು ಆ ಸ್ಟೋನ್ ಕ್ರಷರು ಅವರು 3 ಜನ ಮೇಲೂ ಕೇಸ್ ಹಾಕಿ. ಇನ್ನೂ ಉಳಿದ ಆನೆಗಳಿವೆ, ಅದೊಂದೇ ಅಲ್ಲ, ಇನ್ನೂ ಒಂದು ದೊಡ್ಡ ಗಂಡಾನೆ ಇದೆ, ಇನ್ನೂ ಹೆಣ್ಣಾನೆಗಳಿದ್ದಾವೆ, ಮರಿಗಳಿದ್ದಾವೆ. ಆ ಸ್ಟೋನ್ ಕ್ರಷರ್ ನಿಲ್ಲಿಸಿದ್ರೆ 5 ವರ್ಷ 3 ವರ್ಷದ ಹಿಂದೆ ಅಲ್ಲೊಂದು 7, 8, 10 ಎಕರೆ ಒಳಗೆ ಅಲ್ಲೊಂದು ಹೆಣ್ಣಾನೆ ಮರಿ ಕರ್ಕೊಂಡು ಅದೇ ಕಾಡಲ್ಲಿ ಇರ್ತಿತ್ತು. ಈಗ ಇವರು ಸ್ಟೋನ್ ಕ್ರಷರ್ ಮಾಡಿ ಆನೆಗಳಿಗೆ ಅಲ್ಲಿ ನೆಲೆ ಇಲ್ಲ, ಕಾರಿಡಾರ್ ಹೋಯ್ತು, ವಾಸಸ್ಥಾನ ಹೋಯ್ತು. ಹೊಸ ಕಾರಿಡಾರ್ ಮಾಡ್ಕೊಳಕ್ಕೆ ಹೋಗಿ ಈ ಆನೆ ಬಲಿಯಾಯಿತು.